ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನಾವು ಅಮಾವಾಸ್ಯೆ ಹತ್ರ ಬರ್ತಾ ಇರೋದ್ರಿಂದ ನಮ್ಮ ಒಂದು ಸಂಕಷ್ಟಗಳನ್ನು ಯಾವ ರೀತಿ ಬಗೆಹರಿಸ್ಕೋಬೇಕು, ಯಾವ ದೇವರು ಒಂದು ಮೊರೆ ಹೋದರೆ ನಮಗೆ ಬೇಗ ನಮ್ಮ ಸಂಕಷ್ಟಗಳು ಅಥವಾ ನಮ್ಮ ಒಂದು ಕಷ್ಟಗಳು ಬಗೆಹರಿಯುತ್ತೆ. ಕಷ್ಟಗಳು ಅಂದರೆ ಮನುಷ್ಯನಿಗೆ ನಾನಾ ರೀತಿಯಲ್ಲಿರುತ್ತೆ. ಒಂದು ರೀತಿಯಲ್ಲೆಲ್ಲ ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಮನೆಯ ಕಷ್ಟಗಳಾಗಿರ್ಬೋದು, ಹಣಕಾಸಿನ ತೊಂದರೆ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಒಂದು ಕಷ್ಟ ಅನ್ನೋದಿರುತ್ತೆ. ಮಕ್ಕಳ ಸಂತಾನ ಆಗಿರ್ಬೋದು, ಮನೆಯಲ್ಲಿರ್ತಕ್ಕಂಥ ಕಿರಿಕಿರಿ ಆಗಿರ್ಬೋದು, ಮನೆಯಲ್ಲಿ ಅಸಮಾಧಾನ ಉಂಟಾಗುವಂಥದ್ದಿರ್ಬೋದು, ಹೀಗೆ ನಾನಾ ರೀತಿ ಕಷ್ಟಗಳಿರುತ್ತೆ. ಕೋರ್ಟ್ ವಿವಾದ ಇರ್ಬೋದು, ಆಸ್ತಿ ಒಂದು ವಿವಾದಗಳಿರ್ಬೋದು, ಪ್ರತಿಯೊಂದೂ ಕೂಡ ಸಮಸ್ಯೆ ಆಗೇ ಇರುತ್ತೆ. ಯಾಕೆಂದರೆ ಮನುಷ್ಯ ಅಂದಮೇಲೆ ಕಷ್ಟ ಸುಖ ಎರಡನ್ನೂ ಕೂಡ ಸಮಾನವಾಗಿ ಕಾಣುವಂಥದ್ದಾಗಿರುತ್ತೆ. ಹಾಗಾಗಿ ಕಷ್ಟ ಬರೀ ಪದೇ ಪದೇ ಕಷ್ಟಗಳೇ ಬರ್ತಾಯಿತ್ತು ಅಂತ ಹೇಳಿದ್ರೆ ನಾವು ಯಾವ ರೀತಿ ಆ ಕಷ್ಟಗಳನ್ನು ಬಗೆಹರಿಸ್ಕೋಬೇಕು, ಯಾವ ದೇವರ ಮೊರೆ ಹೋದರೆ ನಮ್ಮ ಕಷ್ಟಗಳು ಬೇಗನೆ ಬಗೆಹರಿಯುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡ್ತಾ ಹೋಗೋಣ. ಹಾಗೆ ಅಮಾವಾಸ್ಯೆ ಹತ್ರ ಬರ್ತಾ ಇರೋದ್ರಿಂದ ನಾವು ಆಂಜನೇಯನಿಗೆ ಈ ಒಂದು ವಸ್ತುವನ್ನು ಕೊಟ್ಟು ಬಂದಿದ್ದೇ ಆಗಿದ್ದಲ್ಲಿ ನಮ್ಮ ಒಂದು ಸಂಕಷ್ಟಗಳು ಯಾವ ರೀತಿ ಬಗೆಹರಿಯುತ್ತೆ, ನಮ್ಮ ಒಂದು ಕಷ್ಟಗಳು ಯಾವ ರೀತಿ ಮಂಜಿನಂತೆ ಕರಗುತ್ತೆ ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋ ಫಸ್ಟು ನೀವೇ ನೋಡ್ಬೋದು. ಆಂಜನೇಯ ಅಂತ ಹೇಳಿದ್ರೆ, ಬಜರಂಗಿ ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಕೇಳಿದ್ದಕ್ಕಿಲ್ಲ ಅಸ್ತು ಅನ್ನೋವಂತಹ ದೇವರು ಅಂತ ಹೇಳಿದ್ರೆ ಬಜರಂಗಿ ಮತ್ತು ಗಣೇಶ ಅಂತ ಹೇಳ್ತೀವಿ. ಹಾಗಾಗಿ ಗಣೇಶನನ್ನು ಮತ್ತು ಬಜರಂಗಿಯನ್ನು ನಾವು ಯಾವುದೇ ಸಂದರ್ಭದಲ್ಲಾಗಿರ್ಬೋದು ನೆನೆಸ್ಕೊಳ್ಬೋದು. ನಮ್ಮ ಕಷ್ಟಗಳು ಏನೇ ಇದ್ದರೂ ಕೂಡ ಬಜರಂಗಿಯ ಮೊರೆ ಹೋದರೆ ಖಂಡಿತ ಅದು ಈಡೇರುತ್ತೆ, ಆಂಜನೇಯನ ಮೊರೆ ಹೋದರೆ ಖಂಡಿತ ಈಡೇರುತ್ತೆ ಅಂತ ಹೇಳ್ತಾರೆ. ಇದಕ್ಕೆ ಏನಪ್ಪ ಮಾಡಬೇಕು ಅಂತ ಹೇಳಿದ್ರೆ, ಅಮಾವಾಸ್ಯೆಯ ದಿವಸ ವೀಳ್ಯದೆಲೆನ ತೆಗೆದುಕೊಂಡು ಅದರದ್ದು ಹಾರನ ಮಾಡಿ ಹಾಕಿ ನಮ್ಮ ಸಂಕಲ್ಪವನ್ನು ನಾವು, ನಮ್ಮ ಕಷ್ಟಗಳನ್ನು ನಾವು ಹೇಳ್ಕೊಂಡಿದ್ದೇ ಆಗಿದ್ದಲ್ಲಿ ನಿಜವಾಗ್ಲೂ ಕೂಡ ನೆಕ್ಸ್ಟು ಶನಿವಾರ ಅನ್ನೋಷ್ಟೊತ್ತಿಗೆ ಆ ಒಂದು ಯಾವ ರೀತಿ ಕಷ್ಟಗಳು ಕರಗತ್ತೆ ಅನ್ನೋದೇ ಗೊತ್ತಿಲ್ಲ, ಅಷ್ಟು ಒಂದು ಒಳ್ಳೆಯ ಒಂದು ರಿಸಲ್ಟ್ ಸಿಗತ್ತೆ ಅಂತಲೇ ಹೇಳ್ಬೋದು. ಬಜರಂಗಿ ದೇವರು ಹಾಗೆ ಹನುಮಂತ ದೇವರು ಅಷ್ಟು ಒಂದು ಪವರ್ಫುಲ್ ಆಗಿರ್ತಕ್ಕಂಥವ್ರು ಅಂತ ಹೇಳ್ಬೋದು. ವೀಳ್ಯದೆಲೆ ಅಂತ ಹೇಳಿದ್ರೆ ಅವರಿಗೆ ತುಂಬಾ ಒಂದು ಶಕ್ತಿ ಇರ್ತಕ್ಕಂಥದ್ದು. ಆ ವೀಳ್ಯದೆಲೆ ಹಾರವನ್ನು ನೀವು ಮಾಡಿ ತೊಗೊಂಡೋಗಿ ಆಂಜನೇಯನ ದೇವಸ್ಥಾನಕ್ಕೆ ಹಾಕಿ ಬಂದಿದ್ದೇ ಆಗಿದ್ದಲ್ಲಿ ಖಂಡಿತ ನಿಮ್ಮ ಕಷ್ಟಗಳು ಈಡೇರುತ್ತೆ. ಹಾಗೆಯೇ ಅದರ ಜೊತೆ ಬೆಲ್ಲ ಮತ್ತು ಸ್ವಲ್ಪ ಕಡಲೆಬೇಳೆ ಎರಡನ್ನೂ ಕೂಡ ತೊಗೊಂಡೋಗಿ ಅದಕ್ಕೆ ಏನು ಸ್ವೀಟ್ ಮಾಡೋದಂಥದ್ದೇನಿಲ್ಲ, ಬೆಲ್ಲ ಒಂದು ಅಚ್ಚು ಬೆಲ್ಲ ಮತ್ತು ಕಡಲೆಬೇಳೆ ಎರಡನ್ನೂ ಕೂಡ ತೊಗೊಂಡೋಗಿ ಆಂಜನೇಯನ ದೇವಸ್ಥಾನಕ್ಕೆ ಕೊಟ್ಟು ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ನಿಮ್ಮ ಕಷ್ಟಗಳು ಏನೇ ಇದ್ದರೂ ಕೂಡ ಅದು ಕಳೆದೋಗುತ್ತೆ. ನಿಮ್ಮ ದೋಷಗಳೇನೇ ಇದ್ದರೂ ಕೂಡ, ಜಾತಕದಲ್ಲಿ ದೋಷ ಇರ್ಬೋದು, ಕುಜ ದೋಷ ಇರ್ಬೋದು, ನಾಗದೋಷ ಇರ್ಬೋದು, ಪ್ರತಿಯೊಂದು ದೋಷನೂ ಕೂಡ ಈ ಒಂದು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ನೀವು ಹೋಗಿ ಇದನ್ನು ಕೊಟ್ಟು ಬಂದಿದ್ದೇ ಆಗಿದ್ದಲ್ಲಿ ಖಂಡಿತ ನಿಮಗೆ ಕಷ್ಟಗಳೆಲ್ಲನೂ ಕೂಡ ಕರಗೋಗುತ್ತೆ, ನಿಮ್ಮ ದೋಷಗಳು ಕೂಡ ಹೊರಟೋಗುತ್ತೆ. ಏನೇ ಒಂದು ಕೆಡಕಾಗ್ತಾ ಇದೆ ಅಂತ ಹೇಳಿದ್ರು ಕೂಡ ನೀವು ಇದನ್ನು ಮಾಡಿ ನೋಡಿ, ಖಂಡಿತ ಒಳ್ಳೆಯದಾಗತ್ತೆ. ಹಾಗೆಯೇ ಹನುಮಂತನಿಗೆ ಕೇಸರಿ ಬಣ್ಣವನ್ನು ಕೊಟ್ಟರು ಕೂಡ ಅಷ್ಟೇ ಒಂದು ಫಲಗಳನ್ನು ನಾವು ಶುಭ ಫಲಗಳನ್ನು ಪಡ್ಕೋಬೋದು. ಕೇಸರಿ ಅಂತ ಹೇಳಿದ್ರೆ ಅವನು ಮೈಯಲ್ಲಿರುವಂತಹ ಬಣ್ಣನೇ ಕೇಸರಿ ಆಗಿರೋದ್ರಿಂದ ಆ ಕೇಸರಿ ಬಣ್ಣವನ್ನು ನಾವು ತಗೊಂಡೋಗಿ ಕೊಟ್ಟಿದ್ದೇ ಆಗಿದ್ದಲ್ಲಿ ಅವ್ರು ತುಂಬಾ ಬೇಗನೆ ನಮಗೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ನಮ್ಮ ಕಷ್ಟಗಳೇನೇ ಇದ್ದರೂ ಕೂಡ ಅದನ್ನು ಬೇಗನೆ ನಾವು ಈಡೇರಿಸ್ಕೋಬೋದು. ಈ ಒಂದು ಕೇಸರಿ ಬಣ್ಣವನ್ನು ತೆಗೆದುಕೊಂಡು ಹೋಗಿ ಆಂಜನೇಯನ ದೇವಸ್ಥಾನದಲ್ಲಿ ಕೊಟ್ಟು ಬಂದಿದ್ದೇ ಆಗಿದ್ದಲ್ಲಿ ಆಂಜನೇಯನಿಗೆ ಕೇಸರಿ ಬಣ್ಣನ ಹಚ್ಚಿರ್ತಾರೆ, ಅದನ್ನು ನಾವು ಹಣೆಗೆ ಹಂಚ್ಕೊಂಡು ಬಂದಿದ್ದೇ ಆಗಿದ್ದಲ್ಲಿ, ಇಲ್ಲ ಒಂದು ಪೇಪರಲ್ಲಿ ತೊಗೊಂಡು ಅದನ್ನು ಕ್ಲೀನಾಗಿ ಪೊಟ್ಟಣ ಕಟ್ಟಿ ನಮ್ಮ ಜೇಬಲ್ಲಿ ಇಟ್ಕೊಂಡು ಅಥವಾ ದುಡ್ಡಿರುವಂಥ ಪರ್ಸಲ್ಲಿ ಇಟ್ಕೊಂಡಿದ್ದೇ ಆಗಿದ್ದಲ್ಲಿ ನಮಗೆ ಯಾವತ್ತಿಗೂ ಕೂಡ ಕಷ್ಟ ಅನ್ನೋದು ನಮ್ಮ ಹತ್ರಕ್ಕೂ ಕೂಡ ಬರೋದಿಲ್ಲ. ನಮಗೆ ಯಾವುದೋ ಒಂದು ಹೋಗ್ಬೇಕಾದ್ರೆ ಏನೋ ಅಚಾನಕವಾಗಿ ಏನೋ ಒಂದು ದೃಶ್ಯಗಳು ನಡೆದೋಗುತ್ತೆ, ಆ್ಯಕ್ಸಿಡೆಂಟ್ ಆಗಿರ್ಬೋದು, ಅದಿಲ್ಲ ಯಾವುದು ಕೂಡ ನಮ್ಮ ಹತ್ರಕ್ಕೆ ಬರೋದಿಲ್ಲ. ಎಂಥ ಒಂದು ಸಿಚುಯೇಷನಲ್ಲೂ ಕೂಡ ಆಂಜನೇಯ ಕಾಪಾಡ್ತಾರೆ. ಹಾಗಾಗಿ ಆಂಜನೇಯನನ್ನು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತುಂಬ ಜನ ನಂಬ್ತಾರೆ, ತುಂಬ ಒಂದು ಭಕ್ತರು ಜಾಸ್ತಿ ಇದ್ದಾರೆ ಅಂತಲೇ ಹೇಳ್ಬೋದು ಆಂಜನೇಯನಿಗೆ ಅಂತ. ಹಾಗೆಯೇ ತುಂಬ ಒಂದು ಒಳ್ಳೆಯ ಶುಭ ಫಲಗಳನ್ನು ನಾವು ಇದರಿಂದ ನೋಡ್ಬೋದು. ಆಂಜನೇಯ ಅಷ್ಟು ಪವರ್ಫುಲ್ ಆಗಿರತಕ್ಕಂಥವ್ರಾಗಿರ್ತಾರೆ. ಅವರು ಯಾವುದೇ ಒಂದು ಅದರಲ್ಲೂ ಸಣ್ಣ ಮಕ್ಕಳಿಗಂತೂ ತುಂಬಾ ಪವರ್ಫುಲ್ ಆಗಿರ್ತಕ್ಕಂಥದ್ದು. ಅವ್ರು ಏನೇ ಬೇಡ್ಕೊಂಡ್ರು ಕೂಡ ಅಸ್ತು ಅನ್ನೋದು ಆಂಜನೇಯ ಮತ್ತು ಗಣೇಶ. ಹಾಗಾಗಿ ಆಂಜನೇಯನ ಭಕ್ತರು ತುಂಬ ಚೆನ್ನಾಗಿರ್ತಾರೆ. ನಿಮಗೆ ಸಾಧ್ಯವಾದರೆ ಡೈಲಿ ಆಂಜನೇಯನ ಒಂದು ಹನುಮಾನ್ ಚಾಲೀಸನ ಓದಿ. ಹನುಮಾನ್ ಚಾಲೀಸನ ಓದೋದ್ರಿಂದ ನಿಮ್ಮ ಸಂಕಷ್ಟಗಳು ಮಾತ್ರ ಅಲ್ಲ, ನಿಮ್ಮ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ನಿಮ್ಮ ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಮಕ್ಕಳ ಸಂತಾನ ಆಗಿರ್ಬೋದು, ಮದುವೆ ವಿಳಂಬ ಆಗಿರ್ಬೋದು, ಪ್ರತಿಯೊಂದು ಕೂಡ ಒಂದು ಇದಾಗತ್ತೆ, ಒಳ್ಳೆಯದಾಗತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ನೀವು 2ರಿಂದ 3 ವಾರ ಹನುಮಾನ್ ಚಾಲೀಸನ ಓದಿ ನೋಡಿ, ನಿಮಗೆ ಗೊತ್ತಾಗುತ್ತೆ ನನ್ನಲ್ಲಿ ಏನೋ ಒಂದು ಒಳ್ಳೆ ಪಾಸಿಟಿವ್ ಬರ್ತಾ ಇದೆ, ಒಂದು ಒಳ್ಳೆ ಶಕ್ತಿ ಇದೆ, ನಾನು ಏನೋ ಮಾಡ್ತೀನಿ, ಕೆಲಸ ಸಿಗ್ತಾ ಇಲ್ಲ ಅನ್ನೋರು ಕೂಡ ಆಗಿರ್ಬೋದು, ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋರು ಆಗಿರ್ಬೋದು, ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ಇದೆಲ್ಲನೂ ಕೂಡ ಮಾಡಿದ್ದೇ ಆಗಿದ್ದಲ್ಲಿ ನಿಮಗೆ ಒಂದು ಒಳ್ಳೆಯ ಶುಭ ಫಲಗಳನ್ನು ನೀವು ನೋಡ್ತೀರಾ. ಹಾಗೆಯೇ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಒಂದು ಇಡೀ ತೆಂಗಿನಕಾಯನ್ನು ತೊಗೋಬೇಕು. ಆ ತೆಂಗಿನಕಾಯಿಗೆ ಕೆಂಪು ದಾರವನ್ನು ಕಟ್ಬಿಟ್ಟು ನಿಮಗೆ ಬೇಗ ಕೆಲಸಗಳು ಸಿಗಬೇಕು, ನಾನು ತುಂಬ ಓದಿದ್ದೀನಿ, ತುಂಬ ಕಡೆ ಟ್ರೈ ಮಾಡ್ತಿದ್ದೀನಿ, ಕೆಲಸಗಳಾಗ್ತಾಯಿಲ್ಲ ಅಂತ ಅನ್ನೋರು ಕೂಡ ಒಂದು ತೆಂಗಿನಕಾಯಿನ ತೊಗೊಂಡು ಅದನ್ನು ಕೆಂಪು ದಾರವನ್ನು ಸುತ್ತಬೇಕು. ಒಂದು 5 ಸುತ್ತು ಇಲ್ಲ 9 ಸುತ್ತು ಕೆಂಪು ದಾರವನ್ನು ಸುತ್ತಬಿಟ್ಟು ನೀವು ಅದನ್ನು ತಗೊಂಡೋಗಿ ನಿಮ್ಮ ಸಂಕಲ್ಪವನ್ನು ಬೇಡಿಕೊಂಡು ಆಂಜನೇಯ ಅದನ್ನು ಹೊಡಿಬಾರ್ದು ಕಾಯನ್ನು, ಆ ಇಡೀ ತೆಂಗಿನಕಾಯಿಗೆ ದಾರವನ್ನು ಸುತ್ತಿ ಸಂಕಲ್ಪವನ್ನು ಬೇಡಿಕೊಂಡು ಕೆಲಸದ ಬಗ್ಗೆ ಆಗಿರ್ಬೋದು, ಅಥವಾ ನೀವು ಹೊರಡೋಂಥ ಏನಾದರೂ ಬಿಸ್ನೆಸ್ ಮಾಡ್ತಿರೋರಾಗಿರ್ಬೋದು, ಅಥವಾ ನಿಮ್ಮ ಒಂದು ಕೆಲಸ ಕಾರ್ಯಗಳಾಗಬೇಕು ಅನ್ನೋರು ಈ ಒಂದು ಸಂಕಲ್ಪನ ಮಾಡಿಕೊಂಡು ಆಂಜನೇಯನ ದೇವಸ್ಥಾನಕ್ಕೆ ಇಟ್ಟು ಬಂದಿದ್ದೇ ಆಗಿದ್ದಲ್ಲಿ ನೋಡಿ, ನೀವು ಹೋಗಿರೋವಂಥ ಕೆಲಸ ಸಕ್ಸಸ್ ಆಗುತ್ತೆ, ನೀವು ಮಾಡ್ತಾ ಇರೋವಂಥ ಕೆಲಸ ಕೂಡ ಸಕ್ಸಸ್ ಆಗುತ್ತೆ. ಈ ಒಂದು ಒಳ್ಳೆ ರಿಸಲ್ಟನ್ನು ನೀವು ನೋಡ್ಬೋದು. ಇದೆಲ್ಲನೂ ಕೂಡ ನೀವು ಮಾಡಿದ್ದೇ ಆಗಿದ್ದಲ್ಲಿ ಆಂಜನೇಯನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ ಅಂತಲೇ ಹೇಳ್ಬೋದು. ಆಂಜನೇಯ ದೇವರು ಅಷ್ಟೇ, ನಾವು ಏನೇ ಬೇಡ್ಕೊಂಡ್ರೂ ಕೂಡ ಬೇಗ ಅಸ್ತು ಅನ್ನುವಂತಹ ದೇವರಾಗಿರ್ತಾರೆ.
ಬಜರಂಗಿ ಅಂತ ಹೇಳ್ತೀವಿ. ಎಲ್ಲರೂ ಕೂಡ ಬಜರಂಗಿಯನ್ನು ಆರಾಧನೆ ಮಾಡ್ತಾರೆ. ಹಾಗಾಗಿ ಬಜರಂಗಿನ ಅಮಾವಾಸ್ಯೆ ದಿವಸ ನೀವು ಇದನ್ನು ಮಾಡಿದ್ದೇ ಆಗಿದ್ದಲ್ಲಿ ಖಂಡಿತ ನೀವು ಒಳ್ಳೆಯ ಶುಭ ಫಲಗಳನ್ನು ಕಾಣ್ತೀರ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಖಂಡಿತ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಜೈ ಬಜರಂಗಿ ಅಂತ ಕಮೆಂಟ್ ಕೂಡ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.